ನಿನ್ನೆ ದಿವಸ ನಾವು ಸೂರತ್ ಗುಜರಾತ್ ರಾಜ್ಯದಿಂದ ಒಬ್ಬ ಆರೋಪಿ ಚಿರಾಜ್ ಚಿರಾಗ್ ಜೀವರಾಜ್ ಭಾಯ್ ಅಂತ ಹೇಳಿ ಇವನ್ನ ನಾವು ಕಾನೂನು ಪ್ರಕಾರ ಅವನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಈ ವ್ಯಕ್ತಿ ಈಗಾಗಲೇ ನಮ್ಮ ನಂದಗಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರ್ತಕ್ಕಂಥ ಒಂದು ವೃದ್ಧ ದಂಪತಿಗಳ ಆತ್ಮಹತ್ಯೆಗೆ ಕಾರಣವಾಗಿರ್ತಕ್ಕಂಥ ಪ್ರಕರಣದಲ್ಲಿ ಇವನು ಇವನ ಮೊಬೈಲನ್ನು ಬಳಸ್ಕೊಂಡು ಕೆಲವೊಂದಿಷ್ಟು ಆರೋಪಿಗಳು ಇಂಟರ್ನೆಟ್ ಬ್ಯಾಂಕಿಂಗನ್ನು ಉಪಯೋಗ ಮಾಡಿಕೊಂಡು ಮೃತನ ಅಕೌಂಟ್ನಿಂದ ಆರು ಲಕ್ಷ ಹತ್ತು ಸಾವಿರ ರೂಪಾಯಿಯನ್ನು ತಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡಿದ್ರು. ಇವನು ಇದರಲ್ಲಿ ಒಂದು ಏನಂತಾರೆ ಅಪ್ರತ್ಯಕ್ಷ ಪಾತ್ರವನ್ನು ವಹಿಸ್ಕೊಂಡಿದ್ದ. ಇವನು ನೇರವಾಗಿ ಪ್ರಕರಣದಲ್ಲಿ ಭಾಗಿಯಾಗದೇ ಇದ್ದರೂ ಕೂಡ ಇವನ ಮೊಬೈಲನ್ನು ಆರೋಪಿಗಳು ಉಪಯೋಗ ಮಾಡಿಕೊಂಡು ಇಂಟರ್ನೆಟ್ ಬ್ಯಾಂಕಿಂಗಿಂದ ಬ್ಯಾಂಕಿಂಗನ್ನು ತಮ್ಮ ಖಾತೆಗೆ ಅಳವಡಿಸ್ಕೊಂಡು ಒಂದು ಬಾಲಾಜಿ ಇಂಡಸ್ಟ್ರೀಸ್ ಅನ್ನುವಂಥ ಕಂಪನಿ ಹೆಸರಲ್ಲಿ ಫೇಕ್ ಅಕೌಂಟ್ ಓಪನ್ ಮಾಡಿ ಅವರ ಅಕೌಂಟಿಗೆ ಆರು ಲಕ್ಷ ಹತ್ತು ಸಾವಿರನ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ರು. ಅಲ್ಲಿಂದ ಅದು ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆ ಆಗಿದೆ. ನಮ್ಮ ತನಿಖೆ ಮುಂದುವರಿತಾ ಇದೆ. ಸದ್ಯಕ್ಕೆ ಒಬ್ಬ ಆರೋಪಿಯನ್ನು ನಾವು ಬಂಧಿಸಿದ್ದೀವಿ.
ಎಷ್ಟು ಜನ ಇದಾರೆ ಸರ್ ಈ ಪ್ರಕರಣದಲ್ಲಿ? ಎಷ್ಟು ಜನ
ನಾವು ಈಗಲೇ ನಾವು ಇಷ್ಟೇ ಜನ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ತನಿಖೆ ಪ್ರಕಾರ ಇಲ್ಲಿವರೆಗೂ ವೃದ್ಧ ದಂಪತಿ, ಅದರಲ್ಲಿ ಬಿ ಎಸ್ ನಜರೇತ್ ಏನಿದ್ದಾರೆ, ಅವರ ಅಕೌಂಟಿಂದ ಸುಮಾರು ಐವತ್ತೊಂಬತ್ತು ಲಕ್ಷ ಆ ಒಂದು ತಿಂಗಳ ಅಂತರದಲ್ಲಿ ಬೇರೆ ಬೇರೆ ಅಕೌಂಟಿಗೆ ವರ್ಗಾವಣೆ ಆಗಿದೆ. ಇದು ನಮಗೆ ಪ್ರಥಮವಾಗಿ ಸಿಕ್ಕಂಥ ತನಿಖೆಯಲ್ಲಿ ಒಂದು ಪುರಾವೆ ಮತ್ತು ಒಂದು ಸಕ್ಸಸ್. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಆಯಾಮಗಳಿಂದ ನಾವು ತನಿಖೆ ಮಾಡಿ ಯಾರೇ ಆರೋಪಿ ಇದ್ದರೂ ಕೂಡ ಅವ್ರನ್ನ ಬಿಡೋದಿಲ್ಲ, ಅವ್ರನ್ನ ನ್ಯಾಯಾಂಗದ ಕಾನೂನು ಪ್ರಕಾರ ಕ್ರಮ ತಗೋ ತಗೋತೀವಿ.
ಸೈಬರ್ ಕ್ರೈಮ್ ಮತ್ತು ಆನ್ಲೈನ್ ವಂಚನೆಯಲ್ಲಿ ಸರ್, ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ತಾವು ಫಸ್ಟ್ ಒಂದು ಒಳ್ಳೆ ಕೆಲಸ ಮಾಡಿದ್ರಿ. ಆ ನಿಟ್ಟಿನಲ್ಲಿ ಉಳಿದಂಥ ಆರೋಪಿಗಳನ್ನು ಎಷ್ಟು ದಿನದಲ್ಲಿ ಬಂಧಿಸಬಹುದು? ಯಾಕಂದ್ರೆ ಆ ವಯೋವೃದ್ಧರು ಸಾಯೋ ಟೈಮ್ದಲ್ಲಿ ಭಾಳ ನೊಂದ್ಕೊಂಡಿದ್ದಾರೆ. ಅವ್ರಿಗೆ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ತಾವು ಪ- ಪ- ಪರಿಶ್ರಮ ಪಡ್ತಾ ಇದ್ರಿ, ಅದಕ್ಕೆ ನಾವು ಹೆಮ್ಮೆ ಪಡುವಂಥ ವಿಷಯ. ಆ ನಿಟ್ಟಿನಲ್ಲಿ ಎಷ್ಟು ದಿನದಲ್ಲಿ ನೀವು ಅವ್ರನ್ನ ಅರೆಸ್ಟ್ ಮಾಡ್ತೀರಾ ಅಂತ ಹೇಳಿ?
ಇಲ್ಲ, ತಮ್ಮ ಒಳ್ಳೆಯ ಮಾತುಗಳಿಗೆ ನನ್ನ ವೈಯಕ್ತಿಕ ಧನ್ಯವಾದಗಳು ಮತ್ತು ಜಿಲ್ಲಾ ಪೊಲೀಸ್ ಕಡೆಯಿಂದ ಕೂಡ. ಆದರೆ ಪ್ರತಿಯೊಂದು ಸೈಬರ್ ಅಪರಾಧಗಳಲ್ಲೂ ಕೂಡ ನಾವು ಇದೇ ರೀತಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ತಂಡದವರು. ಈಗ ಈ ಆರೋಪಿಗಳು ಇಷ್ಟೇ ದಿವಸದಲ್ಲಿ ನಾವು ಬಂಧಿಸ್ತೀವಿ ಅಂತ ಹೇಳಲಿಕ್ಕೆ ಆಗಲ್ಲ. ಯಾಕಂದರೆ ನಮಗೆ ಮಾಹಿತಿ ಹೇಗೆ ಹೇಗೆ ಸಿಗುತ್ತೋ ನಮ್ಮ ತನಿಖೆಯಲ್ಲಿ ಅದರ ಪ್ರಕಾರ ನಾವು ಮುಂದುವರ್ಕೊಂಡು ಹೋಗ್ತೀವಿ. ಬಟ್ ಭಾರತದಲ್ಲಿ ಎಲ್ಲೇ ಇದ್ದರೂ ಕೂಡ ಆರೋಪಿಗಳನ್ನ ನಾವು ಹಿಡಿತೀವಿ ಅನ್ನೋಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈಗಾಗಲೇ ಈಗ ತಮಗೆ ಗೊತ್ತಿರೋ ಹಾಗೆ ನಮ್ಮ ತಂಡದವರು ಸೂರತ್ಗೆ ಹೋಗಿ ಅಲ್ಲಿ ಈ ಆರೋಪಿನ ಬಂಧಿಸಿದ್ದಾರೆ. ಬಟ್ ಅಲ್ಲಿ ನಾವು ಗಮನಿಸಬೇಕಾದ ಅಂಶ ಏನಂತಂದರೆ, ನಾವು ತನಿಖೆ ಕಾಲದಲ್ಲಿ ಕಂಡುಬಂಥ ಅಂಶದ ಪ್ರಕಾರ ಅಲ್ಲಿ ಬಾಲಾಜಿ ಇಂಡಸ್ಟ್ರೀಸ್ ಅನ್ನುವಂಥ ಕಂಪನಿನೇ ಇಲ್ಲ ಅಲ್ಲಿ. ಇದರಲ್ಲಿ ಬ್ಯಾಂಕ್ನವರು ಕೂಡ ಒಂದು ರೀತಿಯಿಂದ ಹೊಣೆಗಾರರಾಗಿದ್ದಾರೆ. ಸೊ ಅವ್ರನ್ನೂ ಕೂಡ ನಾವು ಬೇರೆ ಬೇರೆ ಮಜಲಿನಿಂದ ತನಿಖೆ ಮಾಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಈ ಮೃತ ವೃದ್ಧ ದಂಪತಿಗಳೇ ಆದಷ್ಟು ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ನಮ್ಮ ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ಸರ್, ಈಗ ದಂಪತಿ
ಈಗ ಈ ಬಂಧಿತ ಆರೋಪಿಯ ಪಾತ್ರ ಏನ್ ಸರ್?
ಬಂಧಿತ ಆರೋಪಿಯ ಮೊಬೈಲನ್ನು ಉಪಯೋಗ ಮಾಡಿಕೊಂಡು ಬ್ಯಾಂಕ್ನಲ್ಲಿ ಇಂಟರ್ನೆಟ್ ಬ್ಯಾಂಕಿಂಗನ್ನು ಬೇರೆ ಆರೋಪಿಗಳು ವ್ಯವಸ್ಥೆ ಕಲ್ಪಿಸ್ಕೊಂಡಿದ್ದಾರೆ. ಈ ಆರೋಪಿಗೆ ಅವರು ಸುಮಾರು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಇವನ ಮೊಬೈಲನ್ನು ಉಪಯೋಗ ಮಾಡಿಕೊಂಡು ಇಂಟರ್ನೆಟ್ ಬ್ಯಾಂಕಿಂಗ್ ಮಾಡ್ಕೊಳ್ಳಿಕ್ಕೆ.
ಇವು ಅಮಾಯ
ಆಮೇಲೆ once internet banking act activate ಆದಮೇಲೆ ಅವ್ರ ಹತ್ರ ಎಲ್ಲ ಮೆಸೇಜ್ ಬರಲಿಕ್ಕೆ ಶುರು ಆಗುತ್ತೆ. ಅದ್ರದ್ದು ಮೇಲೆ ಇವರು ಅವ್ರ ಅಕೌಂಟಿಗೆ ಏನು ಆರು ಲಕ್ಷ ಹತ್ತು ಸಾವಿರ ಇವನಿಗೆ ಏನು ಮೊಬೈಲ್ ನಂಬರಿಂದ ಲಿಂಕ್ಡ್ ಇರ್ತಕ್ಕಂಥ ಅಕೌಂಟಿಗೆ ಏನು ಆರು ಲಕ್ಷ ಹತ್ತು ಸಾವಿರ ಬಂದಿತ್ತೋ ಅದನ್ನು ಮತ್ತೆ ಬೇರೆ ಬೇರೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ನಾವೀಗ ಮುಂದಿನ ಹಂತದಲ್ಲೂ ಕೂಡ ನಾವು ತನಿಖೆಯನ್ನು ಮಾಡ್ತಾಯಿದ್ದೀವಿ.
ಸರ್, ಈಗ ದಂಪತಿಗಳಿಗೆ ದಂಪತಿಗಳಿಗೆ ಏನಂತ ಹೆದರ್ಸಿದ್ರಿ ಸರ್? ಯಾವ ಕಾರಣಕ್ಕಾಗಿ?
ಪ್ರಮುಖ ಜಾಲ,
ಅಲ್ಲಿ ನಾನು ಮುಂಚೆ ಕೂಡ ಹೇಳಿದ್ದೀನಿ, ಇಲ್ಲಿವರೆಗೂ ನಮಗೆ ಇದು ಡಿಜಿಟಲ್ ಅರೆಸ್ಟ್ ರೀತಿ ನಮಗೆ ಕಂಡು ಬಂದಿಲ್ಲ. ಎರಡನೇದು, ಇಲ್ಲಿ ಅವನಿಗೆ ಹೆದರ್ಸಿರ್ತಕ್ಕಂಥದ್ದು ವೃದ್ಧ ದಂಪತಿಗಳಿಗೆ, ವೃದ್ಧ ದಂಪ ಇದು ಡಿ ಎಸ್ ನಜರೇತಿಗೆ, ನಿನ್ನ ಹೆಸರಿನಿಂದ ಬೇರೆ ಒಂದು ಮೊಬೈಲ್ ನಂಬರ್ ತೆಗೆದುಕೊಂಡಿದ್ದಾರೆ, ನಿನ್ನ I D ಕಾರ್ಡನ್ನು ಉಪಯೋಗ ಮಾಡಿಕೊಂಡು ಆ I D ಕಾರ್ಡಿಂದ ಸುಮಾರು ಜನರಿಗೆ ಸೈಬರ್ ಫ್ರಾಡ್ ಮಾಡಿದ್ದಾರೆ. ನಿಮ್ಮ I D card ತೊಗೊಂಡಿರೋ ಮಾಡಿರೋದ್ರಿಂದ ನೀವು ಹೊಣೆಗಾರರಾಗ್ತೀರಿ ಅಂತ ಹೇಳಿ ಅವನಿಗೆ ಹೆದರಿಸಿ ಅವನಿಂದ ಸುಮಾರು ಐವತ್ತೊಂಬತ್ತು ಲಕ್ಷವನ್ನು ದೋಚಿದ್ದಾರೆ. ಸೊ ಇಲ್ಲಿ ನಮಗೆ ಡಿಜಿಟಲ್ ಅರೆಸ್ಟ್ ಅಂತ ಒಂದು ಇದು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿರೋದಿಲ್ಲ. ಇಲ್ಲ, ನಮಗೆ ಅದು ಇಲ್ಲಿವರೆಗೂ ಆ ರೀತಿ ಕಂಡು ಬಂದಿಲ್ಲ,
ಅಶ್ಲೀಲ ಮೆಸೇಜ್ಗಳು ಅಂತ.
ಆ ರೀತಿ ಕಂಡು ಬಂದಿಲ್ಲ. ಆಪ್ ಕುಚ್ ಕುಚ್
ಆನೆ ಆದ್ರೆ ಯಾವ ರೀತಿಯಾಗಿ ಹೆದರ್ಸಿದ್ರು ಅವರು ಅಂತ ದಂಪತಿಗಳು?
ಅದೇ ಈಗ ಬೇರೆಯವರಿಗೆ ಈ ಮೊಬೈಲ್ ನಂಬರನ್ನು, ಅಂದರೆ ನಿಮ್ಮ I D ಕಾರ್ಡಿಂದ ತೆಗೆದುಕೊಂಡ ಮೊಬೈಲ್ ನಂಬರಿಂದ ಬೇರೆಯವರಿಗೆ ಫ್ರಾಡ್ ಮಾಡಿದ್ದಾರೆ, ಅದಕ್ಕೆ ನೀವೇ ಕಾರಣ ಅಂತ ಆ ರೀತಿ ಹೆದರ್ಸಿ.